ಚೇಳೂರು ತಾಲೂಕಿನ ಚಾಕವೇಲು ಗ್ರಾಮದಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಶಾಸಕರಾದ ಸುಬ್ಬಾರೆಡ್ಡಿರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಚಾಕವೇಲು ಗ್ರಾಮದಿಂದ ಐದು ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣಕ್ಕೆ ಇಂದು ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಗುದ್ದಲಿ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿ, ಸದ್ಯಕ್ಕೆ ಮಾರವಪಲ್ಲಿಯಿಂದ ಚಾಕವೇಲಿನ ಡಬಲ್ ರೋಡ್ನ ತನಕ ಮಾಡಲಾಗುವುದು. ಮುಂದಿನ ದಿನಗಳಲ್ಲಿ ಮುಂದಕ್ಕೆ ರಸ್ತೆ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು.
ರಸ್ತೆ ಅಗಲ
ಇನ್ನು ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಚೇಳೂರು ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಚಾಕವೇಲು ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ರಾಮಾಂಜಿ, Suddimane Kannada news channel, Chelur.
ರಸ್ತೆನ ಆ ಕಡೆ ಈ ಕಡೆ ಚರಂಡಿ ಮಾಡಿ ರಸ್ತೆ ಒಳ್ಳೆ ರಸ್ತೆ ಮಾಡುವಂಥ ಕೆಲಸ ನಾನು ಮಾಡ್ಕೊಡ್ತೀನಿ ಸರ್.
ಸರ್, ನಿಮ್ಮ
ಸುಮಾರು ಐದು ಕೋಟಿ ರೂಪಾಯಿ ಬರೀ ಚಾಕ್ವೇಲ್ ರಸ್ತೆಗೆ ಇವತ್ತು ಹಾಕಿರೋದು.
ಸಾಕು.
ಅದು ಬಿಟ್ಟು ರಾಷ್ಟ್ರೀಯ ತಿಮ್ಮೈಗಾರಪಲ್ಲಿಗೆ ಒಂದು ಇಪ್ಪತ್ತಾರು ಲಕ್ಷ ವಿತ್ ಡ್ರೈನು.
ವಿತ್ ಡ್ರೈನೇಜ್ ಅಲ್ವಾ ಸರ್?
ಮತ್ತು ನಮ್ಮ ರಾಷ್ಟ್ರೀಯಲ್ಲಿ ಅಲ್ಪಸಂಖ್ಯಾತರ ಕಾಲನಿಗೆ ಒಂದು ಮೂವತ್ತು ಲಕ್ಷ, ಮತ್ತೊಂದು ಕಾಲುವೆ, ಮತ್ತು ಕೊಂಡಾರಪಲ್ಲಿ ಒಂದು ಆರ್ ಒ ಪ್ಲ್ಯಾಂಟು, ಈಗ ಬುದ್ಧವಾರಪಲ್ಲಿ ಒಂದು ಆರ್ ಒ ಪ್ಲ್ಯಾಂಟ್ ಅದನ್ನು ಎಂಟೈರ್ ವರ್ಕ್ಸು ನಾವು ಮ್ಯಾಕ್ಸಿಮಮ್ ಮುಗಿಸ್ಕೊಡ್ತೀವಿ ಸರ್.
ಮತ್ತು ಈಗ ನಿಮ್ಮ ಒಂದು ಕ್ಷೇತ್ರದಲ್ಲಿ, ಅದು ಬಾಗೇಪಲ್ಲಿ ತಾಲೂಕಿನಲ್ಲೇ ಸುಮಾರು ಜನ ರೈತರಿಗೆ ಮತ್ತು ಏನು ಈಗ ಆ, ಈ ಭಾಷೆ ಗೊತ್ತಾಗಲ್ಲ ಪಾಪ, ಇಂಗ್ಲೀಷು ಗೊತ್ತಿಲ್ಲದೆ ಇರೋರು ಸುಮಾರು ಜನ ಅನ್ಎಜುಕೇಟೆಡ್ಸ್ ಇದ್ದಾರೆ ಸರ್. ಅಂಥವ್ರಿಗೆ ಮೋಸ ಮಾಡಿ ಎಸ್ ಬಿ ಎಫ್ ಸಿ ಅಂತಂದ್ಬಿಟ್ಟು ಒಂದು ಫೈನಾನ್ಸ್ ಕಂಪ್ನಿ ಇದೀಗ ಬೆಳಕಿಗೆ ಬರ್ತಾ ಇದೆ. ಇದು ಸುಮಾರು ವರ್ಷ ಸುಮಾರು ಆ, ಏನು ತೆರೆಮರೆಯಲ್ಲೇ ನಡೆದಿದೆ. ಅದು ನಿಮಗೂ ಗೊತ್ತಿರಲ್ಲ, ಮೋಸ್ಟ್ಲಿ ನಮ್ಮ ಪೊಲೀಸ್ ಇಲಾಖೆಗೂ ಗೊತ್ತಿರಲ್ಲ. ಇವತ್ತು ತಮಗೊಂದು ಪತ್ರಗಳನ್ನು ತೋರಿಸ್ತೀನಿ. ಇವ್ರು ಏನು ಮಾಡಿದ್ದಾರೆ ಅಂದರೆ, ಇಂಗ್ಲೀಷಲ್ಲಿ ನೋಟಿಸ್ ಇಶ್ಯೂ ಮಾಡ್ತಾರೆ. ಲೋನ್ ತಗೊಂಡಿರೋದು ಇಲ್ಲಿ ಅವ್ರ ಮನೆ ಮೇಲೆ. ಫಸ್ಟ್ ಜಮೀನು ಪತ್ರಗಳು ಕೊಟ್ಟಿದ್ದಾರೆ. ಆ ಪತ್ರಗಳು ಕೊಟ್ಟ ತಕ್ಷಣ ಅವ್ರ ಮೇಲೆ ನಿಮ್ಮ ಮನೆ ಇದೆಯಾ?
ತಾಲೂಕಿನ ರಾಷ್ಟ್ರೀಯಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ಒಂದು ಮೂವತ್ತು ಲಕ್ಷದ ಒಂದು ಸಿ ಸಿ ರಸ್ತೆ, ತಿಮ್ಮೈಗಾರಪಲ್ಲಿಗೆ ಒಂದು ಇಪ್ಪತ್ತಾರು ಲಕ್ಷ ರೂಪಾಯಿ ರಸ್ತೆ ಪೂಜೆ, ಮತ್ತು ಒಂದು ನಾರಾಯಣಪಲ್ಲಿಯಲ್ಲಿ ಒಂದು ಕಾಲುವೆ, ಮತ್ತು ನಮ್ಮ ಈಗ ಚಾಕ್ವೇನಲ್ಲಿ ಅತಿ ಮುಖ್ಯವಾಗಿ ಸುಮಾರು ವರ್ಷಗಳಿಂದ ತೊಂದರೆ ಆಗ್ತಾ ಇತ್ತು ರಸ್ತೆ ಸಮಸ್ಯೆ. ಈಗ ಐದು ಕೋಟಿ ರೂಪಾಯಿ ರಸ್ತೆಯನ್ನು ಹಾಕಿದ್ದೀನಿ. ಚಾಕ್ವೇಲ್ ಲಿಮಿಟ್ಸು ಚರಂಡಿ ರಸ್ತೆ ಮತ್ತು ಚಾಕ್ವೇಲಿಂದ ನಮ್ಮ ಕೊಡ್ವಾಂಡ್ಲಪಲ್ಲಿ ತನಕ ಮತ್ತು ಈ ಕಡೆ ಕ್ರಾಸ್ ತನಕ, ಅದು ಬಿಟ್ಟು ಮತ್ತೆ ಬಿಲ್ಲೂರಿಂದ ಉಗ್ರಾನ್ಪಲ್ಲಿ ತನಕ ಆಗುತ್ತೆ. ಇಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಉಳಿತಾ ಇದೆ. ನೆಕ್ಸ್ಟ್ ಟೈಮ್ ಅದನ್ನು ಹಾಕ್ಬಿಟ್ಟು ಸುಮಾರು ಐದು ಕೋಟಿ ರೂಪಾಯಿ ಅದು ಅಗಲ. ಈಗ ನಮ್ಮ ಪಿ ಡಬ್ಲ್ಯೂ ನಾರ್ಮ್ಸ್ ಪ್ರಕಾರ ಜಾಸ್ತಿ ಇದೆ. ಪಾಪ ಇಲ್ಲಿನ ವರ್ತಕರು ಅದರ ಸಮಸ್ಯೆಯಲ್ಲಿದ್ದಾರೆ. ಡಿ ಸಿ ಜೊತೆ ನಾನು ಡಿಸ್ಕಸ್ ಮಾಡಿಬಿಟ್ಟು within a span of one ವೀಕಲ್ಲಿ ವಯಾ ಮೀಡಿಯಾ ನಮ್ಮ ಪಿ ಡಬ್ಲ್ಯೂ ನಾರ್ಸ್ಗೂ ಈ ವರ್ತಕರು ಪಾಪ ತೊಂದರೆ ಆಗದೆ ಇರೋ ಥರ ಒಂದು ಮಾನದಂಡ ಡಿ ಸಿ ಜೊತೆ ಚರ್ಚೆ ಮಾಡಿ ನಿಗದಿಪಡಿಸಿ ತಮಗೆ.